ಮಂಜೇಗೌಡರಿಗೆ ಈಗಾಗಲೇ ದೇವೇಗೌಡ ಸಾಹೇಬರು ಮತ್ತು ಕುಮಾರಣ್ಣರವರು ಮಾತನಾಡಿ ಶುಭವನ್ನು ಕೋರಿದ್ದಾರೆ. ನಾವು ಕೂಡ ಪಕ್ಷದ ವತಿಯಿಂದ ಅಶ್ವಿನ್ ಅವರು, ನಮ್ಮ ಪ್ರೇಮ ಶಂಕರೇಗೌಡರು, ನಮ್ಮ ದ್ವಾರಕೀಶ್ ಅವರು, ಕ್ಷೇತ್ರಾಧ್ಯಕ್ಷ ಸಂತೋಷ್, ಮತ್ತೆ ಅಲ್ಲಿ ಮಾಜಿ ಮೇಯರ್ ಲಿಂಗಪ್ಪನವರು, ಹಲವಾರು ಮುಖಂಡರುಗಳು, ಪಕ್ಷದ ಹಿರಿಯ ಮುಖಂಡರುಗಳು, ಅವರಿಗೆ ಅವ್ರ ಕುಟುಂಬಕ್ಕೆ ತಾಯಿ ಚಾಮುಂಡೇಶ್ವರಿ ಒಳ್ಳೆಯದನ್ನು ಮಾಡಲಿ.
ಅಣ್ಣ, ಎಲ್ಲ ಒಂಚೂರು ಹಿಂದೆ ಬನ್ನಿ. ಹೌದು.
ಆ ಕಡೆ ಈ ಕಡೆ ಹೋಗ್ಬೇಡಿ ಮಧ್ಯ.
ಒಂದ್ ಸೈಡ್ ನಿಂತ್ಕೊಳ್ಳಿ ಸರ್. ಪೇಟ ತಗೋಬಿಡಿ ಫಸ್ಟ್, ಆಮೇಲೆ ಹಾಕರಿ. ಹಾ, ಇವಾಗ ಹಾಕಿ ಪೇಟನ.
ಮಧ್ಯೆ ಹೋಗ್ಬಿಡಿ, ಮಧ್ಯೆ ಹೋಗ್ಬಿಡಿ.
ಹಿಂದೆ ಹೋಗಿ ನೀವು. ಬ್ರದರ್, ಹಿಂದೆ ಸ್ವಲ್ಪ.
ಅಷ್ಟೇ. ಹಾಂ, ಬೆಳಕು ಕಮ್ಮಿ ಮಾಡ್ಬೇಕಾ? ಕಮ್ಮಿ ಮಾಡ್ಬೇಕಾ? ಓಕೆ ಅಣ್ಣ. ರಮೇಶ್ ಅಣ್ಣ, ಎಷ್ಟೇ ಆಗುತ್ತೆ? ಇದು ಮೈನಸ್ ಇದು.
ಸರಿ, ಹಾಗೆ ಹೇಳೋದು.
ಅಣ್ಣ, ಸೈಡ್ ಸೈಡ್ ಹೋಗಿ, ಸೈಡ್ ಸೈಡ್ ಸೈಡ್. ಅಣ್ಣ, ಬಿಡು ಹಿಂದೆ. ಅಣ್ಣ, ಅಣ್ಣ.
ಅಗಲಾಗಿ ಹೆಂಗೆ ಅಗಲಾಗಿ ಅಣ್ಣಾಜಿ, ಎಲ್ಲ ಅಗಲಾರಿ. ಅಗಲಾಗ್ಬಿಡಿ, ಅಗಲಾಗ್ಬಿಡಿ.
ಮಂಜೇಗೌಡರಿಗೆ ಈಗಾಗಲೇ ದೇವೇಗೌಡರು ಸಾಹೇಬರು ಮತ್ತು ಕುಮಾರಣ್ಣರವರು ಮಾತನಾಡಿ ಶುಭವನ್ನು ಕೋರಿದ್ದಾರೆ. ನಾವು ಕೂಡ ಪಕ್ಷದ ವತಿಯಿಂದ ಅಶ್ವಿನ್ ಅವರು, ನಮ್ಮ ಪ್ರೇಮ ಶಂಕರೇಗೌಡರು, ನಮ್ಮ ದ್ವಾರಕೀಶ್ರವರು, ಕ್ಷೇತ್ರ ಅಧ್ಯಕ್ಷ ಸಂತೋಷು, ಮತ್ತು ಅಲ್ಲಿ ಮಾಜಿ ಮೇಯರ್ ಲಿಂಗಪ್ಪನವರು, ಹಲವಾರು ಮುಖಂಡರುಗಳು, ಪಕ್ಷದ ಹಿರಿಯ ಮುಖಂಡರುಗಳು ಅವ್ರಿಗೆ ಅವ್ರ ಕುಟುಂಬಕ್ಕೆ ತಾಯಿ ಚಾಮುಂಡೇಶ್ವರಿ ಒಳ್ಳೆಯದನ್ನು ಮಾಡಲಿ, ಇನ್ನೂ ಹೆಚ್ಚು ಆಯಸ್ಸು, ಆರೋಗ್ಯ, ಅಧಿಕಾರಗಳನ್ನ ಕೊಡಲಿ, ಜನರ ಸೇವೆಯನ್ನು ಇನ್ನೆಚ್ಚು ದೇವರು ಬೇರೆ ಎಲ್ಲ ಕೊಟ್ಟವನೇ, ಇನ್ನೊಂದಷ್ಟು ಒತ್ತನ್ನು ಕೊಟ್ಟು ಜನರ ಸೇವೆಯನ್ನು, ಬಡಬಗ್ರ ಸೇವೆಯನ್ನು, ಆರ್ಥಿಕವಾಗಿ ಹಿಂದುಳಿದವರ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ತಾಯಿ ಚಾಮುಂಡೇಶ್ವರಿ ಕೊಡಬೇಕು ಅಂಥೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ನಿಮಗೂ ಕೂಡ ಶುಭವನ್ನು ಕೋರಿ ನಾನು
ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳಲಿಕ್ಕೆ ನಾವೆಲ್ಲ ಬಂದಿದ್ದೀವಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಮೊದಲು ಆರೋಗ್ಯ ಕಾಪಾಡಿಕೊಂಡು ಮುಂದೆ ಒಳ್ಳೆ ಅಧಿಕಾರಕ್ಕೆ ಬರಲಿ ಅಂತ ನಾವು ಅವ್ರಿಗೆ ಹಾರೈಸ್ಲಿಕ್ಕೆ ಬಂದಿದ್ದೀವಿ. ಹಾಗಾಗಿ ನಾವು ಸಾರಾ ಮಹೇಶ್ ಅವರು, ನಾವು ಪ್ರೇಮಶಂಕರೇಗೌಡರು ಮತ್ತು ಲಿಂಗಪ್ಪಣ್ಣವರು, ನಮ್ಮ ದ್ವಾರಕಿಯವರು ಎಲ್ಲರೂ ಸೇರಿ ಬಂದಿದ್ದೀವಿ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಅವರು ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಪಕ್ಷನ ಅಧಿಕಾರಕ್ಕೆ ತಂದು ಕುಮಾರಣ್ಣ ಮುಖ್ಯಮಂತ್ರಿ ಮಾಡಲಿಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಓಡಾಡ್ತೀವಿ. ನಮಸ್ಕಾರ.
ಬಹಳ ಸಂತೋಷವಾಗುತ್ತೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ನನ್ನ ಪಕ್ಷ, ನಮ್ಮ ಕುಮಾರಣ್ಣವರು, ನಮ್ಮ ಸಾರಾ ಮಹೇಶಣ್ಣವರು ನನಗೆ MLC ಮಾಡಿದ್ದಾರೆ. MLC ಮಾಡಿದ ಮೇಲೆ ಅತಿ ಹೆಚ್ಚಿನ ನಮ್ಮ ಜನಪ್ರಿಯತೆ, ಹಾಗೆ ನಮ್ಮ ಪಕ್ಷದೆಲ್ಲ ಕಾರ್ಯಕರ್ತರು, ನಮ್ಮ ಮಾಜಿ ಸೈನಿಕರು, ಹಾಗೆ ನನ್ನ ಸ್ನೇಹಿತರೆಲ್ಲ ಬಂದು ಇವತ್ತು 60 ವರ್ಷ ತುಂಬಿ 61ನೇ ವರ್ಷಕ್ಕೆ ಕಾಲಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಬಂದು ಮನಸಾರೆ ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆ ಹೇಳೋದಾದ್ರೆ ನಾನು ಇಷ್ಟೇನೆ, ದಯವಿಟ್ಟು ನೀವು ನಮ್ಮನ್ನು ನಿಮ್ಮ ಜೊತೆಗೆ ಇಟ್ಕೊಳ್ಳಿ ಅಷ್ಟೇನೆ. ನೀವು ನಮ್ಮ ಜೊತೆಗೆ ಇರಬೇಡಿ, ನಾವು ನಿಮ್ಮ ಜೊತೆಗಿರ್ತೇವೆ. ಅದೇ ಥರದಲ್ಲಿ ಹೆಚ್ಚಿನ ನಾವು ಶಕ್ತಿ ಕೊಡಲಿ, ಅವ್ರ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಾನಾದರೂ ಕೂಡ ಅವ್ರ ಜೊತೆ ಇರ್ತೀನಿ, ಅವರು ನಮ್ಮ ಜೊತೆ ಇರಬೇಕು, ಅವ್ರ ಆಶೀರ್ವಾದ ಫಲಕಾರಿ ಆಗಬೇಕು. ನನಗೆ ಇನ್ನೂ ಹೆಚ್ಚಿನ ಶಕ್ತಿ ಅವರ ಆಶೀರ್ವಾದದಿಂದ ಬಂದಿದೆ ಅಂತಕ್ಕಂಥ ಮಾತನ್ನ ನಾನು ಹೇಳ್ತೇನೆ.
ಕುಮಾರಸ್ವಾಮಿ ವಿಶ್ ಮಾಡಿದ್ರೆ ಸರ್?
ಕುಮಾರಣ್ಣರು ವಿಶ್ ಮಾಡಿದ್ರು, HD ದೇವೇಗೌಡರು ಸಾಹೇಬ್ರು ವಿಶ್ ಮಾಡಿದ್ರು, ಮತ್ತೆ ಎಲ್ಲ ನಮ್ಮ ಶಾಸಕ ಮಿತ್ರರೆಲ್ಲ ಫೋನ್ ಮಾಡಿ ನನಗೆ ಶುಭಾಶಯನ ಕೋರಿದ್ದಾರೆ. ಅವ್ರಿಗೂ ಕೂಡ ನಾನು ಯಾವಾಗಲೂ ಕೂಡ ಋಣವಾಗಿರ್ತೇನೆ. ಅವರ ಆಶೀರ್ವಾದ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈಗ ಮೈಸೂರು ಮಾತ್ರ ಅಲ್ಲದೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಾ ಇದ್ದಾರೆ, ನಿಮ್ಮ ಅಭಿಮಾನಿಗಳು ವಿಶ್ ಮಾಡ್ತಾ ಇದ್ದಾರೆ, ತುಂಬಾ ದೂರದಿಂದ ಎಲ್ಲ ಬರ್ತಾರೆ, ಏನ್ ಹೇಳ್ತೀರಾ ಅಂತದಕ್ಕೆಲ್ಲ?
ಅದೇ ನಾನು ಹೇಳಿದಾದ್ರೆ ಇಷ್ಟೇನೆ, ಅವರು ದೂರಿಂದ ಬರ್ತಾರೆ ಅಂತಂದ್ರೆ ನನ್ಗಿರ್ತಕ್ಕಂಥ ಪ್ರೀತಿ ಕಾರಣ ಅದಕ್ಕೆ. ಪ್ರೀತಿ ಯಾಕಪ್ಪ ಕಾರಣ ಅಂದ್ರೆ, ಉತ್ತಮವಾದಂಥ ಕೆಲಸ ಮಾಡ್ತಕ್ಕಂಥದ್ದು, ಅವರ ಭಾವನೆಗಳಿಗೆ ನಾವು ಸ್ಪಂದಿಸ್ತಕ್ಕಂಥದ್ದು. ಇದು ನನಗನ್ನಿಸ್ತಾ ಇದೆ, ನಾನು ಅವ್ರ ಭಾವನೆಗೆ ಸ್ಪಂದಿಸ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಬಂದಿರೋದ್ ನೋಡಿದಾಗ ಅದೇ ಅನ್ಸುತ್ತೆ, ಅವ್ರ ಭಾವನೆಗೆ ನಾನು ಸ್ಪಂದಿಸ್ತೇ ಹೋಗಿದ್ರೆ ಅವ್ರು ಬರ್ತಿರ್ಲಿಲ್ಲ. ಅವರು ನಮ್ಗೆ ಆಶೀರ್ವಾದ ಮಾಡಿದ್ರೆ ನಾನು MLC ಆಯ್ತಿರ್ಲಿಲ್ಲ. ಅದರಿಂದಾಗಿ ಯಾವಾಗ ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ಯಾವಾಗಲೂ ಅವ್ರ ಆಶೀರ್ವಾದ ನನ್ನ ಮೇಲೆ ಇರ್ಲಿ.
ಏನಕ್ಕೆ ಸರ್, 61 ವರ್ಷ ಅಂತ ಇದ್ದೀರಿ, ಆದ್ರೆ ಅದು ಕಾಣೋದೇ ಇಲ್ಲ. ಏನ್ ಸರ್ ಎನರ್ಜಿ ಕೊಟ್ಟು?
ಏನು ಎನರ್ಜಿ ಗುಟ್ಟೇನಿಲ್ಲ ಇಲ್ಲಿ. ಸಾಲ ಮಾಡಿದ್ರೆ ಆಟೋಮೆಟಿಕ್ ಆಗಿ ಮನುಷ್ಯ ಸಣ್ಣ ಆಯ್ತಾನೆ ಅಷ್ಟೇ, ಇನ್ನೇನು ಗುಟ್ಟಿಲ್ಲ.
ಏನ್ ದೇವೇಗೌಡರ ತರ?
ದೇವೇಗೌಡರು ಸಾಹೇಬ್ರ ತರ ಅವ್ರು ನಮ್ಮನ್ನೇ ಹೋಲಿಸ್ತಿರೋದು.
ಈಗ ಅದೇ ಈಗ ಏಜ್ ಅಲ್ವೇ ಸುತ್ತರ ಈಗ್ಲೂ ಅವರು ಒಯ್ತಾರೆ.
ಎಷ್ಟೊಂದು ಆಕ್ಟಿವ್ ಆಗಿರ್ತಾರೆ ಅಂತೇಳಿ, ಅವರೇ ಸ್ಫೂರ್ತಿನಾ ಅಂತೇಳಿ.
ನಮ್ಗೆಲ್ಲ ಅವರ ಸ್ಫೂರ್ತಿನೇ. HD ದೇವೇಗೌಡರೇ ನಮ್ಗೆ ಸ್ಫೂರ್ತಿ ನಮ್ಗೆ. ಏಕೆಂದ್ರೆ ಭಗವಂತ ಅವ್ರಿಗಿನ್ನೂ ಹೆಚ್ಚಿನ ಆಯುಸ್ ಕೊಡ್ಬೇಕು. ಮೊನ್ನೆ ಒಂದು 122 ವರ್ಷ ತುಂಬಿದಂಥವ್ರೊಬ್ಬರನ್ನ ಗಿನ್ನಿಸ್ ರೆಕಾರ್ಡನ್ನ ಮುರಿದಂತ ನಾನು ನೋಡಿದೆ. ಅವ್ರು ಅದನ್ನ ಆ ರಾಕೆಟನ್ನ ಮುರಿಬೇಕು ಅಂತಕ್ಕಂಥ ನಮ್ಮ ಅಭಿಲಾಷೆ. ಅವರ ಕಣ್ಮುನ್ಗಡೆ ನನ್ನ ಪಕ್ಷ, ನಮ್ಮ ಕುಮಾರಣ್ಣವರು ಮುಖ್ಯಮಂತ್ರಿ ಆಗ್ಬೇಕು. ಅವ್ರಿದ್ದಂಥ ಅವಧಿನಲ್ಲಿ ಅವ್ರು ಇದುವರೆಗೆ ಸಾಕಷ್ಟು ಜನಗಳನ್ನ, ಏ ನೀನು ಮಂತ್ರಿ ಅಂದ ತಕ್ಷಣ ಮಂತ್ರಿ ಆಗಿದ್ದಾರೆ. ಅದೇ ಥರದಲ್ಲಿ ಕುಮಾರಣ್ಣವ್ರಿಗೆ ಅವ್ರ ಆಶೀರ್ವಾದ ಆಗಿ ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ.
ಈಗ ಮತ್ತೊಂದ್ ಬಾರಿ ಆಗ್ಬೋದು.
ಮುಖ್ಯಮಂತ್ರಿ ಆಗ್ಲಿ.
ಮತ್ತೊಂದು ಬಾರಿ ಹಾಗೆ ಆಯ್ತಾರೆ, ಹಾಗೆ ಆಗ್ತಾರೆ. ಅದಕ್ಕೆ ದೇವೇಗೌಡರು ಸಾಹೇಬರ ಆಶೀರ್ವಾದ ಬಹಳ ಮುಖ್ಯ.
ನಿರೀಕ್ಷೆಗಳ ಹತ್ರ ದಟ್ಟವಾಗಿ ಕಾಣ್ತಿದೀವಿ ಸರ್.
ನಿರೀಕ್ಷೆಗಳು ಇದೆ, ಮತ್ತೆ ನಮ್ಮ ಕಲ್ಪನೆ ಕೂಡ ಹಾಗೆ ಇದೆ, ಮತ್ತೆ ಜನಗಳ ಒಂದು ಮುಂದಿನ ಒಂದು ಆಲೋಚನೆ ಹಾಗೆ ಇದೆ. ಅವರು ಮುಖ್ಯಮಂತ್ರಿ ಆಗ್ಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಲ್ಲ, ಏನೇನು ಸರ್ಕಾರ ಇವತ್ತು ಮಾಡ್ತಾ ಇದೆ, ಆಗ್ತಾ ಇದೆ, ಅದು ನೋಡಿದಾಗ ಇಂಥ ನಾಯಕರ ಕೊರತೆ ಇದೆ ಅನ್ನತಕ್ಕಂಥದ್ದು ಇವತ್ತು ಎದ್ದು ಕಾಣ್ತಾ ಇದೆ. ಅದರಿಂದಾಗಿ ನಾಡಿನ ಜನ ಇವತ್ತು ಕುಮಾರಣ್ಣವರ ಮುಖ್ಯಮಂತ್ರಿಯಾಗಿ ನೋಡ್ಬೇಕಂತಕ್ಕಂಥ ಅವರ ಮನಸ್ಸಿನ ಭಾವನೆಗಳನ್ನ ಅವ್ರು ಹೋದ ಕಡೆ ಎಲ್ಲ ಅವರು ತೋರಿಸ್ತಾ ಇದ್ದಾರೆ ಜನಗಳು. ಇವತ್ತು ನೋಡ್ತಾ ಇದ್ದೀರಿ ನೀವು. ಇವತ್ತು ನಮ್ಮ ಯುವಾಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿರವರು ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಳೆಯನ್ನು ಕೂಡ ಲೆಕ್ಕಿಸದೆ ಜನಗಳು ಬಂದು ಅವರ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಭಾಗವಹಿಸಿ ಅವರು ಸಂಪೂರ್ಣ ಆಶೀರ್ವಾದವನ್ನು ಮಾಡಿ, ನೀವು ಮುಂದೆ ನಮ್ಮ ಪಕ್ಷ ಅಧಿಕಾರಕ್ಕೆ ರಾಜ್ಯದಲ್ಲಿ ಬರ್ಬೇಕಂತಕ್ಕಂಥ ಅವರ ಒಂದು ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅದೇ ಮುನ್ಸೂಚನೆ ಅಂತೀರಾ ಸರ್ ಇದನ್ನೇ?
ಇದು ಮುನ್ಸೂಚನೆ ಅಲ್ಲ, ಇದು ದಾರಿ, ಇದು ನಾಂದಿ ಆಗ್ತಾ ಇದೆ, ಇದು ದೀಪವಾಗ್ತಾ ಇದೆ. ಇದು.
ಮೈಸೂರು ಚಾಮರಾಜನಗರ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಯುತ CN ಮಂಜೇಗೌಡರಿಗೆ ಇವತ್ತು ಜನ್ಮದಿನ. ಅವರು ಪಂಚಾಯಿತಿ ಮಟ್ಟದಿಂದಲೂ ಬಹಳ ತಳಮಟ್ಟದಿಂದ ಸಾರ್ವಜನಿಕವಾಗಿ ಈ ಒಂದು ಸಮಾಜಕ್ಕೆ ಸೇವೆ ಮಾಡಬೇಕು ಅನ್ನೋ ತುಡಿತದಿಂದ ಅವರು ಹಿಂದೆ ಯೋಧರಾಗಿ ಕರ್ತವ್ಯ ನಿರ್ವಹಿಸಿ, ತದನಂತರ ಈ ಸಮಾಜಕ್ಕೆ ಅವ್ರಿಗೆ ಮೊದಲೇ ಇದ್ದ ತುಡಿತದಿಂದ ಏನಾದರೂ ಮಾಡಬೇಕು ಸಹಾಯನ ಅಂತೇಳಿ ಇವತ್ತು ನಮ್ಮ JDS ಪಕ್ಷದಿಂದ ವಿಧಾನ ಪರಿಷತ್ ಸದಸ್ಯರಾಗಿ ಅವರು ಹಲವಾರು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ದಿನ ಬೆಳಗ್ಗೆ ಆದ್ರೆ ಜನಗಳಿಗೆ ಸಿಗುವಂಥದ್ದು ಮತ್ತೆ ಕಷ್ಟ ಕಾರ್ಪಣ್ಯಗಳಲ್ಲಿ ಭಾಗಿಯಾಗಿ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮಂಜೇಗೌಡರಂತ ಧೀಮಂತ ನಾಯಕರು ಈ ಸಮಾಜಕ್ಕೆ ಬೇಕು ಮತ್ತೆ ಈ ಪಕ್ಷಕ್ಕೂ ಕೂಡ ಅನಿವಾರ್ಯ. ಹಾಗಾಗಿ ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಆಯಸ್ಸು ಆರೋಗ್ಯ ಸಕಲವನ್ನು ಕೊಟ್ಟು ಕಾಪಾಡಲಿ ಅವ್ರ ಕುಟುಂಬನ ಅಂತ ನಾನು ಈ ಮೂಲಕ ಹಾರೈಸ್ತೇನೆ.
ಮೊದಲನೇದಾಗಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾದ CN ಮಂಜೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವರಿಗೆ ಅಧಿಕಾರ, ಆಯಸ್ಸು, ಮುಂದಿನ ದಿನಗಳು ಉತ್ತಮವಾದ ಆಡಳಿತ ಸಿಗಂಗೆ ಅಧಿಕಾರ ಸಿಗ್ಲಿ ಅಂತ ಅವ್ರಿಗೆ ಕೇಳ್ಕೊತೀನಿ.
ಯಾಕೆ ಮಂಜೇಗೌಡರು ಅಷ್ಟೊಂದು ನಿಮ್ಗೆ ಪ್ರೀತಿ ಅಂತ ಹೇಳಿ ಮಂಜೇಗೌಡರ ಬಗ್ಗೆ?
ಪ್ರೀತಿ ಅಂತಂದ್ರೆ ಈ 75 ಜನ ಪರಿಷತ್ ಸದಸ್ಯರಲ್ಲೇ ಇವರೊಬ್ರು ಡಿಫ್ರೆಂಟ್ ಸದಸ್ಯ ಅಂತಾನೆ ಹೇಳ್ಬೋದು. ಯಾರೇ ಮನೆ ಹತ್ರ ಯಾರೇ ಬಡವರು ಬಗ್ರು ಯಾರೇ ಬಂದು ಏನೇ ಒಂದು ಕೇಳ್ಕೊಂಡು ಬಂದ್ರು ಕೂಡ ಇಲ್ಲ ಅಂತ ಹೇಳೋ ಮಾತೇ ಇಲ್ಲ. ಅವ್ರಿಗೆ ಯಾರಿಗಾರು ಒಂದು ಹಾಸ್ಟೆಲ್ ಸಿಗ್ಬೇಕು, ಇಲ್ಲ ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ ಜೊತೆಲಿ ಅವ್ರ ಕಾರಲ್ಲೇ ಕರ್ಕೊಂಡೋಗಿ ಅವ್ರಿಗೆ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ, ಹೆಚ್ಚಿನ ಚಿಕಿತ್ಸೆ ಬೇಕಾದ್ರೆ ಅವ್ರಿಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ಚರ್ಚಿಸಿ ಅವ್ರಿಗೆ ಮಾಡ್ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಯಾವುದೇ ಒಂದು ಮಗು ಅವ್ರಿಗೆ ಹಾಸ್ಟೆಲ್ ಬೇಕಾಗ್ಬೋದು, ಅವಾಗ ಬಂದಾಗ ಅವರೇ ಪ್ರತಿಯೊಂದು ಅಧಿಕಾರಿಗಳಿಗೆ ಫೋನ್ ಮಾಡಿ ಅವ್ರಿಗೆ ಹಾಸ್ಟೆಲ್ ಒದಗಿಸ್ಕೊಡ್ತಾರೆ. ಏನಕ್ಕಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಏನಾದ್ರು ಒಂದು ದೊಡ್ಡ ಪ್ರಜೆ ಆಗ್ಬೋದು, ಪ್ರಧಾನಿ ಆಗ್ಬೋದು, ಇಲ್ಲ ಮಂತ್ರಿ ಆಗ್ಬೋದು ಅನ್ನೋ ಒಂದು ಅವಕಾಶ ಅವ್ರಿಗೆ ಸಿಗ್ಲಿ ಅನ್ನೋಕ್ಕೋಸ್ಕರ ಅವ್ರಿಗೆ ಮಾಡ್ಕೊಡ್ತಾ ಇದ್ದಾರೆ. ಯಾಕೆ ಹಿಂದಿನ ದಿನಗಳಲ್ಲಿ ಅವರು ಅನುಭವಿಸಿದಂಥ ಕಷ್ಟ ಸುಖಗಳನ್ನೆಲ್ಲ ಮುಂದಿನ ಬರೋಂಥ ಮಕ್ಕಳುಗಳು ಪಡಬಾರ್ದು ಅನ್ನೋಕ್ಕೋಸ್ಕರ ಅವ್ರಿಗೆ ಮಾದೇಪುರದಲ್ಲೊಂದು ಮತ್ತೆ ಬೆಟ್ಟದ ಬೀಡಲ್ಲೊಂದು 2 ಶಾಲೆನ ಪ್ರಾರಂಭಿಸಿದ್ದಾರೆ. ಬೇರೆ ಕಡೆಗಳೆಲ್ಲ ಅದೇ ಶಾಲೆಗಳಿಗೆ 75,000 1 ಲಕ್ಷ ಡೊನೇಷನ್ ಕೊಟ್ಟಿದ್ದೀವಿ. ನಾನೇ ನನ್ನ ಮಗನಿಗೆ 1.5 ಲಕ್ಷ ಕೊಡ್ತಿದ್ದೆ ಅದೇ ಎಜುಕೇಷನ್ಗೆ. ಅವ್ರ ಶಾಲೆಯಲ್ಲಿ ಬರೀ 10,000 ರಿಂದ 15,000 ರೂಪಾಯಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೋಡಿದಾಗ ಆಮೇಲೆ ಎಷ್ಟೋ ಜನಕ್ಕೆ ಕೆಲಸ ಕಾರ್ಯಗಳು ಇಲ್ಲದಿದ್ದವ್ರಿಗೆ ಅವರೇ ದುಡ್ಡು ಕೊಟ್ಟು ಏನಾದ್ರು ಬಂಡವಾಳ ಹಾಕೊಟ್ಟು ಏನೋ ಒಂದು ಉದ್ಯೋಗ ಮಾಡ್ಕೊಂಡೋಗಪ್ಪ ಅಂತ ಹೇಳಿ ಎಲ್ಲರಿಗೂ ಕಳ್ಸ್ಕೊಡ್ತಾರೆ. ಅದನ್ನೆಲ್ಲ ನೋಡ್ತಾ ಇರ್ಬೇಕು ನಾವು ಅವ್ರ ಮುಂದೆ ಇನ್ಸ್ಪಿರೇಷನ್ ಆಗಿ ನಾವು ಇಂಥ ಉತ್ತಮವಾದ ಕೆಲಸಗಳನ್ನೆಲ್ಲ ನಾವು ಮಾಡಬೇಕು ಅನ್ನೋದು ನನ್ನ ಅಭಿಲಾಷೆ ಇದೆ.
ಅಂದ್ರೆ ಯುವಕರಿಗೆಲ್ಲ ಮಂಜೇಗೌಡರು ಸ್ಫೂರ್ತಿ ಆಗ್ತದೆ.
ಅವರೊಂಥರ ಸ್ಫೂರ್ತಿ. ಅವ್ರಿಗೆ ಒಂದು 61 ಮೊದಲ 60ನೇ ವರ್ಷದ ಹುಟ್ಟುಹಬ್ಬ, ಆದ್ರೆ ಈಗಲೂ ಕೂಡ 30-35 ವರ್ಷದ ಹುಡುಗರು ಹೇಗೆ ಮುನ್ನುಗ್ತಾರೆ ಆ ರೀತಿ ಮುನ್ನುಗ್ತಾರೆ. ಇದೇ ತರ ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದಾಗ ಅವ್ರಿಗೆ ಮಂತ್ರಿ ಸ್ಥಾನ ಸಿಗ್ಲಿ, ಹಿಂಗಿನ ಹೆಚ್ಚಿನ ಜನಸಂಖ್ಯೆಗೆ ಉದ್ಯೋಗ ಸಿಗ್ಲಿ ಅನ್ನೋದು ನನ್ನ ಎಲ್ಲರ ಅಭಿಲಾಷೆ.
CN ಮಂಜೇಗೌಡರು 61ನೇ ವರ್ಷ ಹುಟ್ಟುಹಬ್ಬದಂದು, 61ನೇ ವರ್ಷದ ಹುಟ್ಟುಹಬ್ಬದಂದು ನಮ್ಮ CN ಮಂಜೇಗೌಡರು MLC ಅವ್ರಿಗೆ ನಮ್ಮ ಎಲ್ಲ ಸಂಘದಿಂದ ಅಭಿನಂದನೆಗಳು. ನಾವು ಕೇಳ್ಕೊಂಡು ತುಂಬ ಕೆಲಸ ಮಾಡಿದ್ದಾರೆ ನಮ್ಮ ಗೌಡರು. ಕೆಲಸ ಮಾಡೋದಕ್ಕೆ ಇಷ್ಟು ಜನ ಬರ್ತಾ ಇದ್ದಾರೆ, ಇನ್ನೂ ಬರ್ತಾ ಇದ್ದಾರೆ ಜನಗಳು, ತುಂಬ ದೂರ ದೂರದಿಂದ ಬರ್ತಾ ಇದ್ದಾರೆ.
ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರು ಮೈಸೂರು ಚಾಮರಾಜನಗರ CN ಮಂಜೇಗೌಡರಿಗೆ 61 ಹುಟ್ಟುಹಬ್ಬದ ಶುಭಾಶಯಗಳನ್ನ. ತಾಯಿ ಚಾಮುಂಡೇಶ್ವರಿ ಈಗ ಅವ್ರಿಗೆ ಏನು 61 ವಯಸ್ಸಿದೆ, ನೂರಾರು ವರ್ಷ ಅವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಭಗವಂತ ಕಾಪಾಡಲಿ ಅಂತ, ಮತ್ತೆ ಅವರು ಮಂತ್ರಿ ಆಗಕ್ಕೂ ನಾವು ಮಂತ್ರಿಯಾಗಿ ಮೈಸೂರು ಜಿಲ್ಲೆಗೆ ಒಂದು ಉತ್ತಮ ಸೇವೆ ಮಾಡಲಿ ಅಂತೇಳಿ ಈ ಸಂದರ್ಭ ನಾವು ಅವ್ರನ್ನ ಆಶೀರ್ವಾದ ಮಾಡ್ತಾ ಇದ್ದೀವಿ.